ಓ, ಈರುಳ್ಳಿ ಇಟ್ಕೊಂಡ್ರ ಆಂಟಿ, ಬನ್ನಿ ಇಲ್ಲಿ. ನೀವು ಮಹಿಳೆ ಆಗಿರೋದ್ರಿಂದ ಫಸ್ಟ್ ಚಾನ್ಸ್ ನಿಮ್ಗೆ ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಎಷ್ಟು ತಾಕತ್ತಿದೆಯೋ ಅದನ್ನೆಲ್ಲ ಸೇರಿಸಿ ನಂಗೆ ಹೊಡೀರಿ.
ಅಪ್ಪರೇ, ನ್ಯೂಸ್ ನೋಡ್ತಾ ಇದ್ದೀರಾ?
ಹ್ಞೂ, ನ್ಯೂಸ್ ನೋಡ್ತಾ ಇದ್ದೀನಮ್ಮ. ನ್ಯೂಸ್ ಬರೋ ಟೈಮ್ ಆಯ್ತು.
ಅಯ್ಯ, ಇನ್ನ ಹಳೆ ಕಾಲದವ್ರ ತರ ಟಿವಿಯಲ್ಲೇ ನ್ಯೂಸ್ ನೋಡ್ತಾ ಇದ್ದೀರಾ? ಇವಾಗೆಲ್ಲ ನ್ಯೂಸ್ಗಳೆಲ್ಲ ಮೊಬೈಲ್ ಆಗಿ ಬರ್ತಾವಲ್ಲ ಅಪ್ಪರೇ.
ಮೊಬೈಲಾಗೂ ಬರುತ್ತೆ, ಟಿವಿಯಲ್ಲೂ ಬರುತ್ತೆ. ಟಿವಿಯಲ್ಲಿ ನೋಡಿದ್ರೆ ಏನ್ ತಪ್ಪು?
ಅದು ಹಂಗಲ್ಲ, ಹ್ಮ್
ಹ್ಞೂ, ಏನ್ ಹೇಳು?
ಮನೆ ಕೆಲಸ ಎಲ್ಲ ಆಗೋಯ್ತು ಮಾಡಿದ್ದು. ಆ ಒಂಚೂರು ಒಂದ್ ಅರ್ಧ ಗಂಟೆ ಟಿವಿ ನೋಡೋಣ ಅಂತ.
ಹೌದಾ, ನೋಡು ನ್ಯೂಸ್ ಬರ್ತೈತಲ್ಲ.
ಬಿಗ್ ಬಾಸ್ ಇಕ್ರಿ ಅಪ್ಪರೇ.
ಓಹೋ, ನೀನು ಬಿಗ್ ಬಾಸ್ ನೋಡ್ತೀಯಾ? ಹ್ಞೂ, ನಾನು ಬಿಗ್ ಬಾಸ್ ನೋಡ್ತೀನಿ. ಮತ್ತೆ ಬಿಮ್ಲಾ ನೋಡಿದ್ರೆ ಆ, ಯಾವಾಗ್ಲೂ ಇದೊಂದು ಇಕ್ಕೊಂಡ್ ಕೂತ ಕೂತ್ಕೊಂತೀರಾ ಅಂತ ಬೈತಾಳೆ.
ಏ, ಅಮ್ಮವ್ರಿಗೇನ್ ಗೊತ್ತು ಹಾ ಅದ್ರಲ್ಲಿ ಎಷ್ಟು ಖುಷಿ ಸಿಗ್ತದೆ ಅಂತ. ಆ ಬಿಗ್ ಬಾಸ್ ಹಾಕ್ರಿ ಅಪ್ಪರೇ. ಹಾ, ಬರೋ ಟೈಮ್ ಆಯ್ತು.
ಯಾಕ್ರದಮ್ಮ, ನೆನ್ನೆ ನೋಡ್ಲಿಲ್ಲ ಬಿಗ್ ಬಾಸ್ ನೀನು?
ಅಯ್ಯೋ, ನೆನ್ನೆ ನೋಡ್ಲಿಲ್ಲ ಅಪ್ಪರೇ. ಹ್ಮ್ ಮೊನ್ನೆ ತಾನೇ ಟಿವಿ ರಿಚಾರ್ಜ್ ಆಗೋಗಿತ್ತು, ಮತ್ತೆ ಹಾಕ್ಸೋಣ ಅಂದ್ರೆ ಆಗ್ಲೇ ಇಲ್ಲ. ಹ್ಮ್ ಹೆಂಗಿದ್ರು ಇವತ್ತು ಸಂಬಳ ಕೊಡ್ತಾರಲ್ಲ ಅಮ್ಮವ್ರು, ಆ ಇವತ್ತು ಹಾಕಿಸ್ಕೊಂತೀನಿ. ಹ್ಮ್ ಒಂದ್ಸಲಿ ಹಂಗಿಕ್ರಿ ಅಪ್ಪರೇ.
ಬಿಗ್ ಬಾಸ್ ಎಷ್ಟು ಸೀಸನ್ ನೋಡಿದಿರಾ?
ಏನಾಗ್ಲಿ, ನಮ್ ಗಿಲ್ಲಿನೇ ಗಿಲ್ಲಿನಪ್ಪ.
ಎಲ್ಲ ಸೀಸನ್ ನೋಡೋಣ.
ಹಾ, ನಾನಂತೂ ಗಿಲ್ಲಿಗೆ ಓಟ್ ಹಾಕೋದು.
ಪ್ರಿಪರೇಷನ್ ಹೇಗಿತ್ತು?
ಎಲ್ಲ ನೋಡ್ತಿದ್ನಲ್ಲ ಅಣ್ಣ, ಇದ್ ಮಾಡ್ಬೇಕು ಇದ್ ಮಾಡ್ಬಾರ್ದು
ಈ ಸಲ ಎಲ್ಲಾರು ಚೆನ್ನಾಗ್ ಆಡ್ತಾರೆ ಹೇಳ್ರದಪ್ಪ ಅಲ್ವೇ?
ಏ, ಯಾರಾದ್ರೂ ಗೆಲ್ಲಿ,
ಕೆಲವೊಂದು.
ಈ ಸೀಸನ್ ನಾನು ಅಡಾಪ್ಟ್ ಮಾಡ್ಕೋತೀನಿ ಅಂತ ಏನಾರ ಬಂದಿದ್ರೆ ನಿಮ್ ತಲೆಯಲ್ಲಿ?
ಯಾರಾದ್ರೂ ಸೋಲ್ಲಿ, ಆ ಈ ಸಲ ಗಿಲ್ಲಿ ಬಂದಿರೋದು
ಹ್ಮ್
ಯಾವ್ದು ನಿಮ್ ಫೇವ್ರೆಟ್ ಸೀಸನ್?
ಪ್ರಥಮ ಅವ್ರ ಸೀಸನು, ಹೋದ್ ಸೀಸನ್,
ಆಮೇಲೆ
ಹನುಮಂತಣ್ಣ ಇದ್ ಸೀಸನ್.
ಆ ಸೊ ಪಾತ್ರದಲ್ಲಿ ಒಂದ್ ಸ್ವಲ್ಪ ಪ್ರಥಮ, ಒಂದ್ ಸ್ವಲ್ಪ ಹನುಮಂತ, ಇಬ್ರು ಎಲ್ಲ ಸೀಸನ್ ನೋಡಿದ್ದಾರೆ. ಹಾಕಿದ್ ಬನ್ನಿಯನ್ನೇ ಇರ್ಬೋದು, ಬಾಳ್ತಾರ ಬಾಳ್ ರಾಜಂದೇ.
ಎಷ್ಟು ನಗಸ್ತಾನಪ್ಪರೇ. ನಾನು ಬಿಗ್ ಬಾಸ್ ಅಂತಾನೆ ಅಲ್ಲ, ಆ ಮೊದ್ಲಿಂದ ಗಿಲ್ಲಿ ಮಾಡೋ ಶೋಗಳನ್ನೆಲ್ಲ ನೋಡ್ಕೊಂಡೆ ಬಂದಿದ್ದೀನಲ್ಲ, ಆ ಹಂಗಾಗಿ ಈ ಸಲ ಬಿಗ್ ಬಾಸ್ ಮಾತ್ರ ಸಖತ್ತಾಗೈತೆ. ಆ, ಅಪ್ಪ ಮತ್ತೆ ಶುರು ಮಾಡ್ಕೊಂಡ?
ಆ, ಬಾ ಬಿಮ್ಲಾ, ಕೂಕೋ ಬಾ, ಚೆನ್ನಾಗೈತಿ ಇವತ್ತು ಎಪಿಸೋಡ್.
ಹ್ಮ್ ಸರಿ ಆಯ್ತು, ಅದೇನೋ ನೀವೇ ನೋಡ್ರಿ. ಹಾ, ಊಟಕ್ಕೆ ಕರಿಯಕ್ ಬಂದೆ. ಹಾ, ಊಟ ಮಾಡ್ಬಾರಪ್ಪ.
ಬಿಮ್ಲಾ, ಇದಾಗೋದ್ಮೇಲೆ ಬರ್ತೀನಿ ಹೋಗು.
ಅಪ್ಪನ್ ಸರಿಯಾಗಿ ನೀನು ಸರಿಯಾಗಿ ಇದೆಯಾ ರಾಧಕ್ಕ? ಹಾ, ಅಲ್ಲ, ಏನ್ ಅದ್ರಲ್ಲ ಅದೇನ್ ಸಿಗ್ತದೆ ಆನಂದ ಅಂತ. ಅಯ್ಯೋ ಅಮ್ಮೋರೇ ನೋಡ್ರಿ, ಹ್ಮ್ ನೀವ್ ಒಂದ್ ಎರಡ್ ದಿವಸ ನೋಡಿದ್ರೆ ಆಮೇಲೆ ರಿಮೋಟ್ ನನ್ ಕೈಗೆ ಇಲ್ಲ ಅಪ್ಪವ್ರ ಕೈಗೆ ಯಾರ ಕೈಗೂ ಕೊಡಲ್ಲ. ಹ್ಮ್ ಹಂಗ್ ನೋಡ್ತೀರಾ ನೀವೇ. ಹ್ಮ್ ಸರಿ ಆಯ್ತು ರಾಧಕ್ಕ, ಹಾ, ಹೋಗು ನೀನು ಊಟ ಮಾಡೋಗು. ಅಮ್ಮೋರೆ ಊಟ ಏನ್ ಬೇಡ, ಹ್ಮ್ ಮನೆಗೆ ಒಂಚೂರು ಸ್ಪೆಷಲ್ ತರ್ಸಿ ಮಾಡಿದ್ದೀನಿ, ಅಲ್ಲೇ ಹೋಗಿ ಊಟ ಮಾಡ್ಕೊಂತೀನಿ. ಹ್ಮ್ ಸರಿ ನಮ್ಮ, ಆಯ್ತು ನಿನ್ ಇಷ್ಟ. ರಾಧಾ ಕೇಳಿಸ್ತಾ ಅಲ್ವಾ? ಹೋಗ್ ಬಾಗಿಲು ತೆಗಿ ಹೋಗು. ಅಯ್ಯ, ಒಳ್ಳೆ ಟೈಮ್ ಆಗಿ ಬರ್ತಾರೆ. ಯಾರಪ್ಪ ಅದು? ಅಮ್ಮರೇ, ಯಾರೋ ಹೆಂಗ್ಸು. ಓಯ್, ಯಾರೇ ನೀನು? ಅಲ್ಲ, ನನ್ನ ಯಾರೋ ಹೆಂಗ್ಸು ಅಂತ ಹೇಳ್ತಾ ಇದೀಯ? ಆ, ಮತ್ತೆ ಹೆಂಗ್ಸಲ್ದೆ ಇನ್ನೇನ್ ಗಂಡ್ಸ ನೀವು? ವಿಮಲಾ, ವಿಮಲಾ, ಯಾರು ಈಗ ಮಾತಾಡ್ತಾಳೆ? ರಾಧಾ ಒಳಕರಿ, ಯಾರು ನೋಡೋದು? ಅಯ್ಯ, ಇವಳಿಗೆ ಹೇಳ್ತೀನಲ್ಲ ಹೋಗಿ ಹೋಗಿ, ನನಗ್ ಗೊತ್ತಿಲ್ಲ. ಎಲ್ಲ ಯಾರು ಬೇಕಾಗಿತ್ತು ಹೇಳ್ರಿ. ರಾಧಮ್ಮ, ಅಯ್ಯೋ ಅತ್ತಿಗೆ ಬಂದಿರ್ಬೇಕು. ಒಳಕರಿ ರಾಧಾ. ಓ ಅತ್ತಿಗೆನಾ? ಹಾ, ಬರ್ರಿ ಬರ್ರಿ.
ಓಹೋ, ಸೊಸೆ ಮುದ್ದು. ಹ್ಮ್, ಎಷ್ಟೊತ್ತಾಯ್ತಮ್ಮ ಬಂದು?
ಮಾವ ಇವಾಗೆ ಬಂದಿದ್ದು.
ಹ್ಮ್, ಸರಿ ನಮ್ಮ, ಆಯ್ತು. ಸರಿ, ಏನ್ ಸಮಾಚಾರ?
ಸಮಾಚಾರ ಅದೇ ವಿಮಲಾ ಫೋನ್ ಮಾಡಿದ್ಲು, ಅದಕ್ಕೆ.
ಸಣ್ಣದಾಗ ಒಂದ್ ನೆಪ ಸಿಕ್ಬಿಟ್ರೆ ಸಾಕಲ್ವಾ, ಹಂಗೆ ಹೊರಟು ಬಂದ್ಬಿಡ್ತೀಯ ನೀನು.
ನೋಡ್ದ ವಿಮಲಾ, ನೋಡ್ದ ವಿಮಲಾ, ಹೆಂಗ್ ಮಾತಾಡ್ತಾರ ಮಾವ ಅಂತ. ಅಯ್ಯೋ ಅತ್ತಿಗೆ, ನೀವು ಸಮಾಧಾನ ಆಗ್ರಿ. ಅಪ್ಪ ನಾನೇ ಕರೆದಿ, ಸುಮ್ಮನಿರು, ಸ್ವಲ್ಪ ವಿಚಾರ ಇತ್ತು ಮಾತಾಡೋದು.
ಅಲ್ಲ, ಏನೇ ವಿಚಾರ ಇದ್ರು ಆ ಅವನೇನ್ ಮಾಡ್ತಿದ್ದ? ಆ, ನಿನ್ ಗಂಡ ಅನ್ನಿಸ್ಕೊಂಡ ಅವನು.
ಅವ್ರೇನ್ ಮಾಡ್ತಿದ್ರು? ಅವ್ರಿಗೇನೋ ಹೊಲದಲ್ಲಿ ಕೆಲಸ ಇತ್ತು, ಹೋಗಿದ್ರು.
ಹ್ಮ್, ಅದೇ ಅಲ್ವಾ ಮತ್ತೆ, ಅವನಿಗೆ ಕೆಲ್ಸ, ನಿನಗೆ ತಿರ್ಗಾಟ.
ಯಾಕೆ ಮಾವ ನನ್ ಕಂಡ್ರೆ ಹಂಗಾಡ್ತೀರಾ ನೀವು? ಅಲ್ಲ, ನಾನು ಇಲ್ಲಿಗೆ ಬಂದಿದ್ದೆ ತಪ್ಪ ಹೇಳಿ? ಏನ್ ತಪ್ಪೇನಿಲ್ಲ, ಬರ್ರಿ ಅದಕ್ಕೆ ಕುತ್ಕೊಳ್ಳಿ. ಹ್ಮ್ ಅಪ್ಪ ಹಂಗೆ ಬರ್ರಿ. ಮತ್ತೆ ವಿಮಲಾ, ಹ್ಮ್ ಚೆನ್ನಾಗಿದ್ಯಾ? ಹ್ಞೂ ಅದ್ಗೆ ಚೆನ್ನಾಗಿದ್ದೀನಿ, ಬರ್ರಿ ಊಟ ಮಾಡಿದ್ರಂತೆ. ಹ್ಮ್ ಹ್ಮ್ ಊಟ ಮಾಡ್ಬೇಕು. ಹ್ಮ್ ಹೊಟ್ಟೆ ತುಂಬಾ ಹಸಿತೈತಿ, ನಡಿ. ಏನ್ ಮಾಡಿದ್ಯಾ ಅಡ್ಗೆ? ಬಸ್ಸಾರ್ ಮಾಡಿದ್ದೀನಿ ಅದಕ್ಕೆ, ಬರ್ರಿ ಕೂಕು ಬರ್ರಿ. ಅಯ್ಯ ಬಸ್ಸಾರೇನಾ? ಏನನ್ನ ಸ್ಪೆಷಲ್ ಮಾಡೋದಲ್ವಾ ವಿಮಲಾ? ಇನ್ನೇನ್ ನೀವು ಬಂದಿದ್ದೀರಲ್ಲ, ಸ್ಪೆಷಲ್ ಮಾಡಿಸ್ತೀನಿ ಬರ್ರಿ. ಶಿಲ್ಪ ಎಲ್ಲಿ? ಶಿಲ್ಪ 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 ಇಲ್ಲ, ಕಾಲೇಜ್ ಹೋಗಿದ್ದಾಳೆ, ಬರ್ತಾಳೆ ಬರ್ರಿ. ಅಪ್ಪರೇ, ಯಾರು ಆ ಹೆಂಗ್ಸು?
ಅದಾ, ಅದೊಂಥರ bonus card. Hmm, wild card entry ಆಗೈತೆ ನಮ್ಮ ಮನೆಗೆ.
<laughs> ವೈಲ್ಡ್ ಕಾರ್ಡ್ ಯಾಕಪ್ಪರೇ ಹಂಗಂತೀರಿ?
ಏನ್ ಮಾಡೋದು, ಎಸ್ ಅಲ್ಲಿ ಎಲಿಮಿನೇಟ್ ಮಾಡಿದ್ರು ಅದು ಹೋಗಲ್ಲ ಅಂತದೆ. ನಾಮಿನೇಷನ್ ಮಾಡಿ ಮಾಡಿ ಮನೆಯಿಂದ ಆಚೆ ಬಿಸಾಕಿದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಮಾಡ್ಕೊಂಡ್ ಬರ್ತದದು.
<laughs> ಯಾಕಪ್ಪರೇ ಹಂಗಂತೀರಿ? ಅಲ್ಲ ಯಾರು ಅಕ್ಕ?
ಅವ್ರ ನನ್ ಸೊಸೆ ಕಣಮ್ಮ.
ಅಯ್ಯೋ ಸೊಸೆ ಅಂತೀರಿ, ಮತ್ತೆ ಯಾಕೆ ಹಿಂಗ್ ಮಾತಾಡ್ತೀರಿ?
ಹಂಗ್ ಮಾತಾಡಂಗ್ ಮಾಡ್ತಾರೆ ಕೆಲವೊಬ್ರು, ಏನ್ ಮಾಡಕ್ಕಾಗಲ್ಲ.
ಹ್ಮ್ ಸರಿ ಬಿಡ್ರಿ ಹಂಗಾರೆ. ಹ್ಮ್ ದೊಡ್ಡವ್ರ ಮನೆ ವಿಚಾರ ನಮ್ಗೆ ಯಾಕೆ ಹೇಳ್ರಿ. ಅಯ್ಯ ಬಿಗ್ ಬಾಸ್ ಆಗೋಯ್ತು. ಥೋ ಹೋಗಪ್ಪ.
ಅಯ್ಯ, ಅದ್ರಾಗ ಏನೈತೆ, ಮೊಬೈಲ್ ಆಗು ಬಿಗ್ ಬಾಸ್ ಬರ್ತದೆ. ಹ್ಮ್, ನಿಂಗ್ ಅಣ್ಣನ್ ಕೇಳಿ ಮೊಬೈಲ್ ಆಗ ನೋಡು.
ಅಯ್ಯ ನನ್ ಗಂಡನೇ ಮೊಬೈಲ್ ಫೋನ್ ನನ್ ಕೈಗೆ ಕೊಡಲ್ಲ. ಹ್ಮ್ ಅದ್ಯಾವ್ದೋ ಕೀಪ್ಯಾಡ್ ಫೋನ್ ಐತೆ ನನ್ ತಗ, ಅದ್ರಾಗ ಏನ್ ಬರ್ತದೆ? ಅಪ್ಪ ಊಟಕ್ ಬಾರಪ್ಪ, ಎಷ್ಟೊತ್ತಿಂದ ಕರೀತಾ ಇದ್ದೀನಿ.
ಹ್ಮ್, ಸರಿ ಆಯ್ತು, ಊಟಕ್ಕೆ ಹೋಗ್ತೀನಿ. ಹ್ಮ್, ನಂದು ಮಾತ್ರ ಕೊಟ್ಬಿಡಮ್ಮ.
ಹ್ಮ್ ತಕ ಬರ್ತೀನಿ. ವಿಮಲಾ, ಯಾರು ಗಂಡು? ಫೋಟೋ ಗಿಟ ಇದ್ರೆ ತೋರ್ಸು. ಅಯ್ಯ ನಮ್ ಸಿದ್ಧಾರ್ಥಗೆ ಫ್ರೆಂಡ್ ಅಂತೆ. ಹ್ಮ್ ಅವನು ನೋಡು ಕೇಳು ಅತ್ತೆನ ಅಂತ ಕೇಳಿದ್ದಕ್ಕೆ ನಿನ್ನ ಕರ್ಸಿದ್ದು ಮತ್ತೆ. ಹಂಗಾದ್ರೆ ಇವತ್ತೇ ಕರ್ಸು, ಹ್ಮ್ ನೋಡೋಣ ಅಲ್ವಾ? ಹಂಗಾಗಲ್ಲ ಇರೋದ್ಗೆ, ಸಿದ್ಧಾರ್ಥ ಬರ್ಬೇಕು, ಆಮೇಲೆ ಮಾತಾಡ್ಬೇಕು, ಆಮೇಲೆ ನೋಡೋಣ. ಅಲ್ಲ ಅಣ್ಣನು ಬರ್ಬೇಕು ತಾನೆ? ಹಾ ನೀವ್ ಒಬ್ರೇ ಬಂದಿದ್ದೀರಿ, ಒಬ್ರೇ ಬಂದ್ರೆ ಹೆಂಗಾಗ್ತದೆ? ಅಯ್ಯ ನಿಮ್ಮ ಅಣ್ಣಂದ್ ಆಮೇಲೆ ನೋಡ್ಕೊಳಣ, ಫಸ್ಟ್ ಅದೇನೋ ವಿಚಾರ ನಾನ್ ತಿಳ್ಕೊಂಡ್ ಹೋಗೋಣ ಅಂತ ಬಂದಿದ್ದು. ಏ ಇಲ್ಲ ಅದ್ಗೆ ಹಂಗೆಲ್ಲ ಆಗಲ್ಲ, ಅಣ್ಣನು ಕರ್ಸೋಣ. ಅಯ್ಯಯ್ಯ ಇವಾಗ ನೋಡಿದ ತಕ್ಷಣ ಆಗೋಯ್ತಾ ಏನು? ಹಾ ನಾನ್ ಬಂದಿರೋದೇನಕ್ಕೆ, ನೋಡ್ಕೊಂಡ್ ಹೋಗೋಣ ಅಂತ. ಆಯ್ತಿರ್ರಿ, ಸಿದ್ಧಾರ್ಥ ಬರ್ಲಿ, ಆಮೇಲೆ ಮಾತಾಡೋಣ.
ಹಾ ಶಿಲ್ಪಕ್ಕ ಅವರ, ಹಾ ಬರ್ರಿ ಬರ್ರಿ. ರಾಧಕ್ಕ, ಯಾರು ಅಮ್ಮನ ಬಂದಿರೋದು? ಹ್ಮ್, ಶಿಲ್ಪನೇ ಬಂದಲ್ಲ, ಇನ್ನೇನ್ ಮಾತಾಡೋಣ ಹೇಳು ಅದಕ್ಕೆ. ಏನ್ ಶಿಲ್ಪಕ್ಕ, ಮನೆಗ್ ಬಂದವರಲ್ಲ ಅವರು, ಅವ್ರು ನಿಮ್ಮ ಅಮ್ಮನೇ? ಅಲ್ಲ, ನಿಮ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಮ ಅಮ್ಮನೇ ಬಂದಿರೋದು ಅಂತ? ಅಲ್ಲ, ಅಮ್ಮನ್ ಚಪ್ಪಲಿ ಆಚೆ ಇತ್ತಲ್ವಾ, ಅದನ್ನ ನೋಡಿ ಕೇಳ್ದೆ ಅಷ್ಟೇ. ಹೌದಾ, ಸರಿ ಸರಿ ಹಂಗಾರೆ. ಹಾ, ಬರ್ರಿ ಒಳಗವ್ರೆ. ಅಮ್ಮ, ಇದೇನಿದು ಸಡನ್ ಆಗಿ ಬಂದಿದ್ಯಾ, ಏನ್ ಸಮಾಚಾರ? ಏನಿಲ್ಲ, ಹಿಂಗೆ ಸುಮ್ನೆ ಬಂದೆ. ಇದೇನಿದು ಕಾಲೇಜಿಂದ ಇವಾಗ ಬಂದೇನು? ಹ್ಞೂ ಅಮ್ಮ, ಇವಾಗೆ ಬಂದಿದ್ದು. ಶಿಲ್ಪ ಬಾ ಕುತ್ಕೋ, ಊಟ ಮಾಡು. ಇಲ್ಲ ಅತ್ತೆ, ಊಟ ಬೇಡ, ಬೆಳಗ್ಗೆ ನೀನ್ ಟಿಫನ್ ಬಾಕ್ಸ್ ಕೊಟ್ಟಿದ್ದಲ್ಲ ಅದೇ ಜಾಸ್ತಿ ಆಯ್ತು. ಹ್ಮ್ ಇನ್ನೂ ಉಳಿದಿದೆ, ವಾಪಸ್ ತಂದಿದ್ದೀನಿ. ಅಲ್ಲ, ಹಾಕೊಟ್ಟಿರೋಷ್ಟು ಊಟ ಮಾಡಕ್ಕಾಗಲ್ಲ ಅಂದ್ರೆ ಹೆಂಗ್ ಹೇಳಮ್ಮ ನೀನು? ಆ?
ಹ್ಮ್ ಅತ್ತೆ ಯಾವಾಗ ಬಂದ್ರಿ ಅತ್ತೆ?
ಹ್ಞೂ, ಬೆಳಗ್ಗೆ ಬಂದೆ ಸಿದ್ಧಾರ್ಥ. ಚೆನ್ನಾಗಿದ್ರಾ ಎಲ್ಲಾರು?
ಹ್ಞೂ, ಇಲ್ಲಿವರೆಗೂ ಚೆನ್ನಾಗಿದ್ವಿ.
ಅಂದ್ರೆ ಇಲ್ಲಿವರೆಗೂ ಚೆನ್ನಾಗಿದ್ವಿ ಅಂದ್ರೆ? ಏ ತರ್ಲೆ, ಏನ್ ತರ್ಲೆ ಮಾತಾಡ್ತೀಯಪ್ಪ ನೀನು? ಅಯ್ಯೋ ಸುಮ್ನಿರು, ಇವಾಗ ನಿಮ್ಮ ಅತ್ತೆ ಮತ್ತೆ ಕೋಪ ಮಾಡ್ಕೊಂಡು ಹೋಗಿದ್ದಾಳು.
ಅಯ್ಯೋ ಅಮ್ಮ ಸುಮ್ನಿರು, ನಾನು ಏನ್ ಮಾತಾಡ್ದೆ ಅಂತ. ಹ್ಮ್ ಯಾಕತ್ತೆ ಕೋಪ ಬರುತ್ತಾ ನನ್ ಮೇಲೆ ನಿಮ್ಗೆ?
ಇಲ್ಲ ಹೇಳಪ್ಪ, ನಿನ್ ಮೇಲೆ ನನ್ಗೆ ಯಾಕೆ ಕೋಪ? ಯಾವ ಕೋಪನೂ ಇಲ್ಲ. ಎಲ್ಲಪ್ಪ ನಿಸರ್ಗ ಚೆನ್ನಾಗವಳ?
ಹ್ಮ್ ಚೆನ್ನಾಗಿದ್ದಾಳೆ ನಿಸರ್ಗ. ಏ ಶಿಲ್ಪ ಬಾ, ಎಲ್ಲೋಗ್ತಾ ಇದೀಯಾ? ಊಟ ಮಾಡಲ್ವಾ ನೀನು?
ನಂಗೇನ್ ಊಟ ಬೇಡ ಮಾಮ.
ಅಯ್ಯೋ ನಿನ್ನ, ಯಾಕಮ್ಮ ಏನಾಯ್ತು ಹುಡುಗಿ? ಮತ್ತೆ ಯಾವ್ದಾದ್ರು ದೆವ್ವ ಗಿವ್ವ ಬಟ್ಕೊಂತ ಹೆಂಗೆ?
ಏ ಸುಮ್ನಿರ ನೀನು, ಏನಾದ್ರೂ ಒಂದ್ ಹೇಳ್ತಾನೆ ಇರ್ತೀಯ. ಅವಳು ಊಟ ಮಾಡೋಳು, ಸುಮ್ನಿರು. ಹ್ಮ್ ಟಿಫಿನ್ ಬಾಕ್ಸ್ ಹಾಕೊಂಡು ಹೋಗಿದ್ಲು, ತಿಂದವಳು.
ಅಲ್ಲ ಮತ್ತೆ ನಾವು ಅದನ್ನ ಹೇಳಿ ಹೋಗ್ಬೋದು ತಾನೆ, ಅದ್ಯಾಕೆ ಹಂಗ ಹೋಗ್ತಾವಳೆ? ಸಿದ್ಧಾರ್ಥ, ಸಿದ್ಧಾರ್ಥ.
ನೋಡು, ನಿಮ್ ತಾತ ಕರಿತಾವ್ರೆ, ಅದೇ ನೋಡು. ಶಿಲ್ಪ, ಯಾಕೆ ಹಂಗ್ ಮಲ್ಕೊಂಡೆ? ಊಟ ಮಾಡಲ್ವೇನು? ಹೇಳಿದ್ನಲ್ಲ ಊಟ ಮಾಡ್ದೆ ಅಂತ, ಯಾಕಮ್ಮ? ಅಲ್ಲ ಏನಮ್ಮ ಸಮಾಚಾರ? ಅಲ್ಲ ಇವಾಗ ಯಾಕೆ ಬಂದಿದ್ಯಾ? ಇನ್ನೇನು ಇನ್ನೊಂದ್ ಆರ್ ತಿಂಗಳು ಅಷ್ಟೇ, ನಾನೇ ಬರ್ತಿದ್ನಲ್ಲ. ಅಯ್ಯೋ, ನಿಂಗೊಂದ್ ಖುಷಿ ವಿಷಯ ಆಯ್ತು ಕಣೆ, ಅದನ್ನ ಹೇಳಕ್ಕಂತಾನೆ ಆ, ಇವಾಗ ಬಂದಿರೋದು. ಖುಷಿ ವಿಷಯನಾ? ಏನಮ್ಮ ಅದು? ಮತ್ತೀಗ ನಿಂಗೆ ಒಳ್ಳೆ ಸಂಬಂಧ ಬಂದೈತೆ. ಸಂಬಂಧ? ಅಲ್ಲ ಯಾಕೆ, ಯಾರಿಗೆ, ನನಗೇನ್ ಸಂಬಂಧ ಅಂದ್ರೆ? ಅಯ್ಯ ಅಂದ್ರೆ ಅಷ್ಟು ಗೊತ್ತಾಗಲ್ವಾ, ನಿಂಗ್ ಮದ್ವೆ ಮಾಡೋಣ ಅಂತಿದ್ದೀವಿ. ಅಮ್ಮ ನಿಂಗೇನಾದ್ರೂ ಬುದ್ಧಿ ಗಿದ್ದಿ ಆಯ್ತಾ ಹಿಂಗೆ? ಇಷ್ಟೆಲ್ಲ ಕಷ್ಟಪಟ್ಟು ಓದ್ಕೊಂಡು ನಾನು ಇವಾಗ ಮದ್ವೆ ಆಗಿ ಯಾರ್ದೋ ಮನೆ ಚಾಕ್ರಿ ಮಾಡ್ಬೇಕು ಅನ್ಕೊಂಡಿದ್ಯಾ? ಅಯ್ಯೋ ಶಿಲ್ಪ, ಒಳ್ಳೆ ಗಂಡು ಕಣೆ, ಅಂತಿಂತ ಗಂಡಲ್ಲ. ಹಾ ಅಂತಿಂತ ಗಂಡಲ್ಲ ಅಂದ್ರೆ ನಾನು ಆಕಾಶದಿಂದ ಏನಾದ್ರೂ ಉದ್ರಿದ್ನಾ? ಅಮ್ಮ ಸುಮ್ನೆ ನಂಗೆ ಟೆನ್ಷನ್ ಕೊಡ್ಬೇಡ, ಸುಮ್ನೆ ನೀನ್ ಇದಕ್ಕೆ ಬಂದಿರೋದಾದ್ರೆ ವಾಪಸ್ ಊರ್ಗ್ ಹೋಗೋದು ಒಳ್ಳೇದ್. ನೀನು ನಿನ್ಗೆ ನಾನ್ ಹೇಳಿದ್ರೆ ತಲೆಗೆ ಹೋಗಲ್ಲ, ನಿಮ್ ಅತ್ತೆ ಹೇಳ್ತಾಳಲ್ಲ ಅವಾಗ ತಲೆಗೆ ಹೋಗುತ್ತೆ ಬಿಡು. ನಾನ್ ಯಾಕೆ ಮಾತಾಡ್ಲಿ? ಅತ್ತೆ ಹೇಳಿದ್ರು ಅಷ್ಟೇ, ಯಾರು ಹೇಳಿದ್ರು ಅಷ್ಟೇ, ನನ್ನ ನಿರ್ಧಾರ ಬದಲಾಗಲ್ಲ. ಸುಮ್ನೆ ಯಾಕಮ್ಮ ಹಿಂಗ್ ಹಿಂಸೆ ಮಾಡ್ತೀಯ ನೀನು? ನೀನು ಗಂಡು ನೋಡಿ ಫಸ್ಟ್, ಹ್ಮ್ ಆಮೇಲೆ ಮಾತು. ಇವಾಗ ಏನ್ ಮಾತಾಡೋದ್ ಬೇಡ, ಸುಮ್ನೆ. ಈ ಮನೇಲಿ ಯಾರು ಅರ್ಥ ಮಾಡ್ಕೊಳಲ್ಲ ನನ್ನ. ಏನ್ ಅನ್ಕೊಂಡಿದ್ದಾರೆ ನನ್ನ? ಅಲ್ಲ ನಾನೇನಾದ್ರೂ ಗೊಂಬೆನಾ? ಎಲ್ಲ ಹೆಂಗಂದ್ರೆ ಹಿಂಗೆ, ಯಾರಿಗಂದ್ರೆ ಹಿಂಗೆ ಕೊಟ್ಟು ಕಳ್ಸೋದಕ್ಕೆ? ಅಲ್ಲ ಏನ್ ಇವ್ರು? ನನಗೂ ಒಂದು ಮನಸ್ಸಿದೆ, ನಂಗೂ ನಾನು ಒಬ್ಳು ಮನುಷ್ಯ ಅನ್ನೋದು ಐತಾ ಇಲ್ವಾ ತಲೆಯಲ್ಲಿ ಇವ್ರಿಗೆ?
ಏನಪ್ಪಾ ಮೊಮ್ಮಗನೇ, ಏನು ನಿಮ್ಮ ಅತ್ತೆ ಬಂದವಳೆ, ಏನ್ ಸಮಾಚಾರ? ಅಯ್ಯೋ ಅಮ್ಮನ್ಗೆ ಹೇಳಿದ್ದೆ ತಾತ, ಹ್ಮ್ ಯಾವ್ದೋ ಹುಡುಗ ಇದ್ದಾನೆ ಶಿಲ್ಪನ್ ನೋಡು ಅಂತ. ಹುಡುಗನು ಬಂದಿದ್ದ ಮೊನ್ನೆ, ಹ್ಮ್ ನೀನ್ ಇರ್ಲಿಲ್ಲ ಮನೇಲಿ. ಆ ಹೇಳಿದ್ರೆ ಅಮ್ಮ ಎಲ್ಲೋ ಫೋನ್ ಮಾಡ್ದಂಗ ಐತೆ ಅತ್ತೆಗೆ, ಅತ್ತೆ ಹೊಲ್ಟೆ ಬಂದವ್ರು ನೋಡ್ರಿ ಮನೆಗೆ ಸೀದಾ. ಸ್ವಲ್ಪ ಸೊಂದು ಸಿಕ್ಕಿದ್ರೆ ಸಾಕು ಅಂತ ಕಾಯ್ಕೊಂಡಿರ್ತಾಳೆ. ಹ್ಮ್ ಸೊಂದು ಸಿಕ್ಕೈತಿ ಅನ್ ಬಿಡ್ತಾಳ, ಬಂದ್ ಸೇರ್ಕೊಂತಾಳ ಅಷ್ಟೇ. ನಿಮ್ಮ ಅತ್ತೆ ನಾ ಬದ್ಲಾಗಲ್ಲ ಬಿಡಪ್ಪ. ಅಲ್ಲ ಹುಡುಗನ್ ಕಡೆಯವ್ರು ಯಾರು ಬರ್ತಾವ್ರೇನೋ ಸಿದ್ಧಾರ್ಥ? ಇಲ್ಲಪ್ಪ. ಹ್ಮ್ ಅಲ್ಲ ಹೇಳಿದ್ರೆ ಬರ್ತಾರೆ ಅನ್ಕೋ. ಫಸ್ಟ್ ಇವ್ರ ಅಭಿಪ್ರಾಯ ತಿಳ್ಕೊಂಡ್ಲಿ, ಶಿಲ್ಪನ ಅಭಿಪ್ರಾಯ ತಿಳ್ಕೊಬೇಕು ಅಂತಂದ್ರೆ ಆ, ಅತ್ತೆನೆ ಬಂದ್ ಮನೇಲಿ ಕುತ್ಕೊಂಡ್ರೆ ಏನ್ ಹೇಳೋದ್ ಹೇಳ್ರಿ. ಒಂದ್ ಕೆಲ್ಸ ಮಾಡು, ನೀನೇ ಶಿಲ್ಪನ ಹತ್ರ ಮಾತಾಡು ಅಲ್ವಾ? ಶಿಲ್ಪನ ಹತ್ರ ಮಾತಾಡಿದ್ರೆ ಎಲ್ಲಾ ಕ್ಲಿಯರ್ ಆಗ್ತೈತಪ್ಪ. ನೀನ್ ಆ ಹುಡ್ಗಿ ಮದ್ವೆ ಆಗೋ ಹುಡ್ಗಿ, ಆ ಹುಡ್ಗಿ ನಾ ಹುಡ್ಗಿನೇ ಬೇಕು ಬೇಡ ಅನ್ನೋದು ಇರ್ಬೇಕಲ್ವಾ? ಹ್ಮ್ ಇವಾಗ ಆ ಹುಡ್ಗಿ ಬೇಡವೇ ಬೇಡ ಅಂದ್ರೆ ಏನ್ ಮಾಡ್ತೀಯ? ನನ್ನ ಅಭಿಪ್ರಾಯನೂ ಅದೇ ತಾತ. ಆ, ಏನೋ ಆ, ಇನ್ ಅವಳು ಯಾಕೋ ಮುಖ ಕೊಟ್ಟೆ ಮಾತಾಡ್ತಾಳ. ಮೊನ್ನೆ ಏನೋ ವಿಚಾರಕ್ಕೆ ಸ್ವಲ್ಪ ಬೈದೆ, ಅದು ಕೋಪ ಮಾಡ್ಕೊಂಡವಳು. ಅಯ್ಯ ನಿಮ್ ಕೋಪ ಎಷ್ಟ್ರಲ್ಲಿ ಹೇಳಪ್ಪ. ಹ್ಮ್ ಎಲ್ಲ ಸರೋಗುತ್ತೆ. ಹೋಗು, ಹೋಗಿ ಶಿಲ್ಪನ್ ನೀನೇ ಕೇಳು. ಹ್ಞೂ ಅಂದ್ರೆ ಒಂದು, ಹ್ಞೂ ಅಂದ್ರೆ ಇನ್ನೊಂದು, ಏನ್ ಮಾಡಕ್ಕಾಗುತ್ತೆ?
ಹಾ ಸಿದ್ಧಾರ್ಥ, ಆ, ಯಾರೋ ನಿಮ್ ಗೆಳೆಯನಂತೆ ಹುಡುಗ, ಅಲ್ಲ ಕರ್ಸಿದ್ರೆ ಆ, ಇವತ್ತೇ ನೋಡ್ಕೊಂಡು ಹೋಗ್ಬಿಡ್ತಿದ್ದೆ ನಾನು.
ಅಲ್ಲಮ್ಮ ಸೊಸೆ, ನೀನೊಬ್ಳು ನೋಡ್ಕೊಂಡು ಹೋದ್ರೆ ಸಾಕಾ? ಮದ್ವೆ ಆಗೋ ಹೆಣ್ಮಗಳಲ್ಲ ಅವಳೆ. ಹ್ಮ್ ಆ ಹುಡ್ಗಿನ್ ಕೇಳ್ಬೇಕು, ಆ ಹುಡ್ಗಿ ಹ್ಞೂ ಅನ್ಬೇಕು, ನನ್ ಮಗ ಬರ್ಬೇಕು, ಹ್ಮ್ ನನ್ ಮೊಮ್ಮಗ ಬರ್ಬೇಕು, ಅವರೆಲ್ಲ ನೋಡ್ಬೇಕು. ಆಮೇಲೆ ಆ ಮಾತುಕತೆ ಎಲ್ಲ. ನೀನೊಬ್ಳು ಬಂದ್ಬಿಟ್ಟು ಆ, ಎಲ್ಲ ನೀನೊಬ್ಳೆ ಮಾಡಕ್ಕೆ ಹೆಂಗಮ್ಮ ಆಗ್ತದೆ? ಹ್ಮ್ ಅಲ್ಲ ನೀನೊಬ್ಳನ್ನೇ ನಂಬ್ಕೊಂಡು ಎಲ್ಲ ಮಾಡ್ತೀವಿ ಅಂತ ಹೆಂಗ್ ಅನ್ಕೊಂತೀನಿ ನೀನು?
ಅಯ್ಯ ಇವಾಗ ಕರ್ಸಿದ್ರೆ ನಾನ್ ನೋಡ್ತೀನಿ, ನಾನು ಒಪ್ಪಿಗೆ ಆದ್ರೆ ಮನೆಯವರೆಲ್ಲ ಒಪ್ಕೊಂಡಂಗೆ ಮಾಮ, ಅದ್ರಲ್ಲೇನೈತೆ?
ಅತ್ತೆ ಅವ್ರು ಪದೇ ಪದೇ ಬರಲ್ಲ ಅತ್ತೆ. ಹ್ಮ್ ಯಾವಾಗ್ಲೂ ಪದೇ ಪದೇ ಬರಕ್ಕಾಗುತ್ತ ನಿನ್ ಕಡೆಯವರು? ಒಂದ್ಸಲಿ ಬರ್ತಾರೆ. ಫಸ್ಟ್ ಶಿಲ್ಪನ್ ಮಾತಾಡ್ಬೇಕು. ಹ್ಮ್ ಅವಳು ಹ್ಞೂ ಅಂದ್ರೇನೆ ಇದು ಮಾತುಕತೆ ಮುಂದುವರಿಯೋದು, ಇಲ್ಲ ಅಂತಂದ್ರೆ ಇಲ್ಲ, ಕ್ಯಾನ್ಸಲ್. ಸರಿನಾ?
ಶಿಲ್ಪನ್ ಕೇಳೋದೇನಿಲ್ಲ, ಸುಮ್ನಿರಪ್ಪ ಸಿದ್ಧಾರ್ಥ. ಹಾ ಎಲ್ಲ ನಮ್ಮ ಅಭಿಪ್ರಾಯನ ಅವಳ ಅಭಿಪ್ರಾಯನ, ಅವಳ ಹಂಗೆಲ್ಲ ಮಾಡಲ್ಲ, ಸುಮ್ನಿರು.
ಅದೆಲ್ಲ ಹೇಳಂಗಿಲ್ಲ ನೀವು. ಹ್ಮ್ ಶಿಲ್ಪನ ಹತ್ರ ಮಾತಾಡ್ಬೇಕು, ಶಿಲ್ಪ ಹೇಳ್ಬೇಕು ಅಷ್ಟೇ.
ಸರಿ, ಅದ್ರಲ್ಲೇನೈತೆ, ಶಿಲ್ಪನ್ನೇ ಕರಿತೀನಿ, ಮಾತಾಡ್ರಿ. ಅವಳು ಒಂದೇ ಅಂತಾಳೆ, ಹಾ ಅವಳು ಅಂದ್ಮೇಲೆ ಕರೆಸಿ ಮಾತಾಡ್ಕೊಂಡು ಹೋಗ್ತಾ ಇರೋದು.
ಶಿಲ್ಪ ಹ್ಞೂ ಅಂದ್ಮೇಲೂ ನೀನ್ ಒಬ್ಳೆ ಮಾತಾಡಂಗಿಲ್ಲಮ್ಮ. ಹ್ಮ್ ನನ್ ಮಗ ಬರ್ಬೇಕು, ಆಮೇಲೆ ಮುಂದಿನ ವಿಚಾರ.
ಅಯ್ಯ ಆಯ್ತು ಹೇಳ್ರಿ, ನಿಮ್ ಮಗನು ಬರ್ತಾರೆ, ಕರೆದ್ರೆ ಫೋನ್ ಮಾಡಿ.
ರಾಧಕ್ಕ, ರಾಧಕ್ಕ
ಹೇಳ್ರಿ ಸಿದ್ಧಾರ್ಥಪ್ಪರೇ.
ಹೋಗು, ಹೋಗಿ ಆ ಶಿಲ್ಪನ ಕರಿ ಒಂದ್ ನಿಮಿಷ.
ಹ್ಞೂ ಸರಿ ಆಯ್ತಪ್ಪರೇ. ಶಿಲ್ಪಕ್ಕ, ಆ ಸಿದ್ಧಾರ್ಥಪ್ಪವ್ರು ಕರೀತಾವ್ರೆ, ಬರ್ಬೇಕಂತೆ.
ಅಮ್ಮ, ಅಮ್ಮ ಬಾ ಇಲ್ಲಿ ಒಂದ್ ನಿಮಿಷ. ಅಮ್ಮ, ಈ ಯಾವ್ದೊಂದಕ್ಕೂ ಶಿಲ್ಪನ್ನ ಕೇಳ್ಬಿಡೋಣ. ಹ್ಮ್ ಅವಳು ಅಂದ್ರೆ ಆಮೇಲೆ ಮುಂದೆ, ಇಲ್ಲ ಅಂತಂದ್ರೆ ಬೇಡ. ಸರಿನೇನಮ್ಮ?
ಸರಿನಪ್ಪ, ಆಯ್ತು ಹಂಗೆ ಮಾಡೋಣ. ಹ್ಮ್, ಕರ್ಸ್ರಿ ಶಿಲ್ಪನ್ನ. ಏನ್ ಮಾಮ ಕರೆದ್ರಂತೆ?
ಶಿಲ್ಪ ಬಾ, ನಿನ್ನ ಹತ್ರ ಒಂಚೂರು ಮಾತಾಡ್ಬೇಕು.
ನನ್ನ ಹತ್ರನಾ? ನನ್ನ ಹತ್ರನ ಏನ್ ಮಾತಾಡೋದಿದೆ?
ಕುತ್ಕೋ ಹೇಳ್ತೀನಿ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಜಾನ್ ಅಂತ. ಹ್ಮ್ ತುಂಬಾ ಒಳ್ಳೆಯವನು, ಒಳ್ಳೆ ಕೆಲಸದಲ್ಲಿದ್ದಾನೆ, ಒಳ್ಳೆ ಆಸ್ತಿವಂತರು ಕೂಡ. ಆ ಏನಂದ್ರೆ ನಿನಗೆ ಆ ಹುಡುಗನ್ ಕೊಟ್ಟು ಮದ್ವೆ ಮಾಡೋಣ ಅಂತ ನಮ್ಮ ಅಭಿಪ್ರಾಯ.
ನೋಡಿ ಮಾಮ, ನಾನ್ ನಿಮ್ ಮನೆಗ್ ಬಂದಿರೋದು ಓದ್ಕೊಳೋದಕ್ಕೆ. ಅಷ್ಟು ಮಾತ್ರ ಮಾಡೋದಕ್ಕೆ ನನ್ಗೆ ಅವಕಾಶ ಮಾಡ್ಕೊಡಿ. ಮದ್ವೆ ಎಲ್ಲ ಮಾಡೋ ಜವಾಬ್ದಾರಿ ನಿಮಗ್ ಬೇಡ, ಆಯ್ತಾ?
ಹಂಗಲ್ಲ ಶಿಲ್ಪ, ನಾನು ಹೇಳೋದ್ ಕೇಳು.
ಇಲ್ಲ ಮಾಮ, ನಾನ್ ಬಂದಿರೋದು ನಿಮ್ ಮನೆಗೆ ಓದ್ಕೊಳೋದಕ್ಕೆ. ನಾನು ಓದ್ಕೊಂಡು ನಂದೆಲ್ಲ ಓದೆಲ್ಲ ಮುಗಿದ್ಮೇಲೆ ನಾನು ಒಂದ್ ಒಳ್ಳೆ ಡಾಕ್ಟರ್ ಆಗ್ಬೇಕು ಅನ್ನೋದು ನನ್ನ ಕನ್ಸು. ನೀವು ಆ ಕನ್ಸನ್ನ ನುಚ್ಚು ಮಾಡಕ್ ಹೋಗ್ಬೇಡಿ. ಮತ್ತೆ ಇನ್ನೊಂದು ವಿಚಾರ, ನಾನು ನೀವು ತೋರ್ಸಿರೋ ಯಾವ ಹುಡುಗನ್ನು ಮದ್ವೆ ಆಗೋದಿಲ್ಲ. ಇದು ನನ್ನ ಫೈನಲ್ ಡಿಸಿಷನ್ ಅಷ್ಟೇ. ನೋಡ್ದಾ ನೋಡ್ದಾ ಎಷ್ಟು ಮಾತಾಡ್ತಾಳೆ. ಹಾ, ಏನೇ ನಿಮ್ಮ ಅಮ್ಮನ ಮುಂದೆ ಕುತ್ಕೊಂಡು ಇಷ್ಟೆಲ್ಲ ಮಾತಾಡೋದ್ ಕಲ್ತಿದ್ಯಾ ನೀನು? ಕತ್ತೆ. ಅಮ್ಮ, ನಿಮ್ಗೇನ್ ಗೊತ್ತಾಗಲ್ಲ, ಸುಮ್ನಿರು. ಅಲ್ಲ, ನಾನು ಇವ್ರ ಮನೆಗೆ ಬಂದು ಇದ್ದೀನಿ ಅಂದ ಮಾತ್ರಕ್ಕೆ ನಾನು ಇವ್ರು ಹೇಳಿದ ಹುಡುಗನ್ ಮದ್ವೆ ಆಗ್ಬೇಕು ಅಂತಿದ್ಯಾ? ಅಲ್ಲ, ನಿನ್ ಇಟ್ಕೊಂಡು ಓದ್ಸಿದ್ದು ಅಲ್ದೆ ನಿನ್ನ ಅನ್ನ ಹಾಕಿ ಬಟ್ಟೆ ಕೊಡ್ಸಿ ನೋಡ್ಕೊಂಡಿರೋರ್ ಮನೆಗೆ ನಾ ದ್ರೋಹ ಮಾಡ್ಬೇಕಂತಿದ್ಯಾನೆ? ಓಹೋ, ನನ್ನ ಓದ್ಸಿ ನನ್ಗೆ ಬಟ್ಟೆ ಕೊಡ್ಸಿ ಊಟ ಹಾಕಿದ ಮಾತ್ರಕ್ಕೆ ಇವ್ರು ಹೇಳಿದಕ್ಕೆಲ್ಲ ನಾನು ಕೇಳ್ಬೇಕಾ? ಹಾಗಾದ್ರೆ ಬೇಡ ಬಿಡು, ನಾನು ಈಗಲೇ ಈ ಮನೆ ಬಿಟ್ಟು ಹೋಗ್ತೀನಿ.
ಏ ಶಿಲ್ಪ, ಅಲ್ಲ ಏನ ಏನಾಯ್ತು ಹಿಂಗ್ ಮಾತಾಡ್ತಾ ಇದೀಯ ನೀನು? ಹಾ, ಏನಾಯ್ತು ಹೇಳು.
ಮಾಮ ಪ್ಲೀಸ್, ದಯವಿಟ್ಟು ನನಗೆ ವಿದ್ಯಾಭ್ಯಾಸಕ್ಕೆ ಅಡ್ಡ ಬರ್ಬೇಡ್ರಿ. ನಾನು ಡಾಕ್ಟರ್ ಆಗ್ಬೇಕು ಅನ್ನೋದು ಎಷ್ಟೋ ವರ್ಷಗಳ ಕನಸು ಮಾಮ. ಅಲ್ಲ, ನೀವು ಈ ತರ ನನ್ನ ಓದಕ್ಕೆ ಅಂತ ಕರೆಸ್ಕೊಂಡು ಇನ್ನೇನು ಕೈಗೆ ಬಂದ ತುತ್ತು ಬಾಯಿಗೆ ಬರೋ ಟೈಮಲ್ಲಿ ಮದ್ವೆ ಮಾಡ್ತೀನಿ ಅಂತಿದ್ದೀರಲ್ಲ, ಎಷ್ಟು ಮಾತ್ರ ಸರಿ ಹೇಳಿ ನಿಮ್ಗೆ?
ಏ ಶಿಲ್ಪ, ಅಲ್ಲ ಅಳ್ತಿದ್ಯಾ ನೀನು? ಅಯ್ಯೋ ದೇವ್ರೇ, ನಿನ್ ನಿನ್ನ ಅಳಿಸ್ಬೇಕು ಅಂತಲ್ಲಮ್ಮ ನೋಡು, ನಾನು ಅದಕ್ಕೆ ನಿನ್ನ ಹತ್ರನೇ ಮಾತಾಡ್ಬೇಕು ಅಂತ ನಿನ್ನ ಕರ್ಸಿದ್ದು. ಮತ್ತೆ ಅತ್ತೆ ಅವರೆಲ್ಲ ಸೀದಾ ಮದ್ವೆನೆ ಮಾಡೋಣ ಅಂತ ಹೊರಟಿದ್ರು ಗೊತ್ತಾ?
ಅಲ್ಲ, ನಮ್ಮಮ್ಮ ಹಂಗೆ ಅಂತ ಗೊತ್ತು ತಾನೆ ನಿಮ್ಗೆ? ನಮ್ಮಮ್ಮ ಯಾವ ತರ ಅಂತ ಗೊತ್ತು ತಾನೆ? ಅವ್ರ ಸ್ವಭಾವ ಗೊತ್ತು ತಾನೆ ನಿಮ್ಗೆ? ಆದ್ರೂ ನೀವು ನಮ್ಮಮ್ಮನ್ ಮಾತು ಕೇಳ್ಕೊಂಡು ನನಗೆ ಮದ್ವೆ ಮಾಡಕ್ ಕೊಟ್ಟಿದ್ದೀರಲ್ಲ, ಇದೆಷ್ಟು ಮಾತ್ರ ಸರಿ ಹೇಳಿ?
ಅಯ್ಯೋ ಯಾಕವ್ವ ಅಳ್ತೀಯ ನೀನು? ಆ ಅಳ್ಬೇಡ ಸುಮ್ನಿರು, ಬೇಡ ಬಿಡು, ಯಾವ ಮದ್ವೆನೂ ಬೇಡ ಏನು ಬೇಡ, ನೀನ್ ಓದ್ಕೊಂಡಿವಂತೆ ಸುಮ್ನಿರು, ಅಳ್ಬೇಡ ಸುಮ್ನಿರು.
ಅಯ್ಯಯ್ಯಯ್ಯ, ಏನ್ ಅಡ್ ಕಣ್ಣೀರ್ ಹಾಕಿದ ತಕ್ಷಣ ಏನಾಗಲ್ಲ. ಹಾ, ಎಷ್ಟು ವಯಸ್ಸು ಸಾಲ್ದ ನಿಮ್ಗೆ? ಮದ್ವೆ ಆಗೋ ವಯಸ್ಸು ಆಗೈತೆ ನಿಮ್ಗೆ. ಹಾ, ನೀನ್ ಓದಿದ್ದ ಬಾಕಿದ ಅಷ್ಟೆಲ್ಲ ಐತೆ. ನಡಿ, ಫಸ್ಟ್ ಮದ್ವೆ ಆಗಿ ಸಂಸಾರ ಮಾಡೋದ್ ನೋಡು.
ಅತ್ತೆ, ನಾನು ನಿಮ್ಗೆ ಮೊದ್ಲೇ ಹೇಳಿದ್ದೀನಿ, ಈ ವಿಚಾರದಲ್ಲಿ ಅವಳಿಗೆ ಬಲವಂತ ಮಾಡಂಗಿಲ್ಲ ಅಂತ. ಅವಳು ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ನಾನು ಹೇಳ್ದೆ ತಾನೇ ನಿಮ್ಗೆ, ಅವಳು ಹ್ಞೂ ಅಂದ್ರೆ ಮಾಡೋಣ, ಹ್ಞೂ ಅಂದ್ರೆ ನಾನು ಯಾರ ಮಾತು ಕೇಳೋದಿಲ್ಲ ಅಂತ.
ನೋಡ್ದಾ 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 ಪದ್ಮ, ಅಲ್ಲ ಒಳ್ಳೆ ಸಂಬಂಧ ಅಂತ ಹೇಳಿ ಮತ್ತೆ ನೀವೇ ಈ ತರ ಇದ್ ಮಾಡಿದ್ರೆ ಹೆಂಗ್ ಹೇಳು? ಅದಕ್ಕೆ ನಾನು ಹೇಳಿಲ್ವಾ ನಿಮ್ಗೆ, ಒಳ್ಳೆ ಸಂಬಂಧ ಏನೋ ಸರಿ, ಅವ್ರಿಗೆ ಒಪ್ಕೊಂಡ್ರೆ ಮಾತ್ರ ಮದ್ವೆ. ಹಂಗಂತ ಹಂಗಂದ್ರೆ ಹೆಂಗೆ ಅವ್ರಿಗೆ ಇಷ್ಟ ಇಲ್ದಿದ್ರು ಮದ್ವೆ ಮಾಡಕ್ ಆಗೋದಿಲ್ಲ ಅದಕ್ಕೆ. ಅಯ್ಯ, ಅದ್ರಾಗ ಏನೈತೆ, ಮದ್ವೆ ಮಾಡ್ಕೊಂಡು ಓದ್ಲಿ ಬಿಡು, ಯಾರು ಬೇಡ ಅಂದ್ರು.
ಅತ್ತೆ ಸಾಕ್ ಸುಮ್ನಿರಿ, ಏನಂತ ಮಾತಾಡ್ತೀರಾ ನೀವು? ಎಲ್ಲ ಶಿಲ್ಪನ್ ಮೇಲೆ ನಿರ್ಧಾರ ಅಷ್ಟೇ. ಶಿಲ್ಪ ಆಯ್ತು ಹೋಗಮ್ಮ, ಹೋಗು, ಇಷ್ಟೇ. ನಿನ್ನ ಒಂದ್ ಮಾತು ಕೇಳ್ಬೇಕಾಗಿತ್ತು, ಕೇಳಿದ್ವಿ, ಹೋಗು. ನಿನ್ ವಿದ್ಯಾಭ್ಯಾಸಕ್ಕೆ ಏನು ಅಡ್ಡಿ ಬರಲ್ಲ ನಾವು, ಓದ್ಕೊ ಹೋಗಮ್ಮ, ಅಳ್ಬೇಡ ಹೋಗು.
Thank you ಮಾವ, ಇಷ್ಟು ಮಾತ್ರ ನಂಬಿಕೆ ಇಟ್ಟಿದ್ದಕ್ಕೆ. ಅಯ್ಯೋ, ಇದೇನಿದು? ಏ, ಏನ್ ಮಾಡ್ತಾ ಇದ್ಯಾ ಸಿದ್ಧಾರ್ಥ?
ಇನ್ ಮಾಡೋದೇನೈತೆ, ಮುಗೀತು. ಅವಳು ಬೇಡ ಅಂದ್ಮೇಲೆ ಬೇಡ, ಇನ್ನದ್ರಲ್ಲಿ ಏನೈತೆ? ಅಲ್ಲ ಬಲವಂತ ಮಾಡಿ ಯಾವ ಕೆಲಸನ ಮಾಡಬಾರ್ದು ಬಿಡಿ.
ಅಲ್ಲ ವಿಮಲಾ, ನೀನಾದ್ರೂ ಹೇಳು. ಅದಕ್ಕೆ ಹೋಗ್ಲಿ ಸುಮ್ನಿರಿ. ನಮಸ್ತೆ ವೀಕ್ಷಕರೇ, ದಯವಿಟ್ಟು ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ನಾವು ಮಾಡ್ಕೊಂಡು ವಿಡಿಯೋಸ್ ನೋಡಿ ಅಂತ ಹೇಳ್ತೀನಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ದಂಗೆನೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಅದು ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಅಲ್ಲ, ವ್ಯೂಸ್ ನೋಡಿದ್ರೆ ಹತ್ತತ್ರ ಏಟ್ ಹಂಡ್ರೆಡ್ ತೌಸಂಡ್ ವರ್ಗು ವ್ಯೂಸ್ ಆದ್ರೂ ಸಬ್ಸ್ಕ್ರೈಬರ್ಸ್ ಮಾತ್ರ ಇಲ್ಲ. ಹಾಗಾಗಿ ನಿಮ್ಮ ಹತ್ರ ಕೇಳ್ಕೊಳೋದೇನಂದ್ರೆ.